ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ಡೇ 4. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11:30 ಆಯಿತು. ಇವತ್ತು ಸ್ವಲ್ಪ ಚಾಯ್ ಕುಡಿಯುವ ಸ್ವಲ್ಪ ಲೇಟ್ ಆಯಿತು. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ನಮ್ಮ ಮನೆಯ ಜೂಲಿ ಇಲ್ಲಿ ನಿದ್ದೆ ಮಾಡಿದೆ. ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು. ಇವತ್ತು ಗಾಳಿಪಟ ಬಿಟ್ಟರೆ ಒಳ್ಳೆ ರೀತಿಯಲ್ಲಿ ಗಾಳಿಪಟ ಹೋಗ್ತಿತ್ತು. ಇದು ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು. ಎಂತ ಗೊತ್ತಿಲ್ಲ, ಒಳ್ಳೆ ಸಂಜೆ ಹೊತ್ತು ಮಳೆ ಬರ್ಬೋದಾ? ಆಯ್ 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 ಆಯ್. ಜೂಲಿ ಫಸ್ಟ್ ಹೋಗಿ ಚಾಯ್ ಕುಡಿದು ಒಂದು ಕೆಲಸ ಉಂಟು, ಸ್ವಲ್ಪ ಕೆಲಸ ಉಂಟು ಫ್ರೆಂಡ್ಸ್. ಎಂತ ಕೆಲಸ ಅಂದ್ರೆ, ನಮ್ಮೊಂದು ಫ್ರೆಂಡಿನ ಮನೆಯಲ್ಲಿ ಸ್ವಲ್ಪ ಫಂಕ್ಷನ್ ಉಂಟು, ಅದರ ಸ್ವಲ್ಪ ಬಲ್ಲೆ ಎಲ್ಲ ಕಡ್ಲಿಕ್ಕೆ ಉಂಟು, ಅದಕ್ಕೆ ಹೋಗ್ಲಿಕ್ಕೆ ಉಂಟು. ನಮ್ಮ ಮನೆಯಿಂದ ಒಂದು 6 ಕಿಲೋಮೀಟರ್ ದೂರದಲ್ಲಿ ಉಂಟು. ಫಸ್ಟ್ ಚಾಯ್ ಕುಡಿದು ಡ್ರೆಸ್ ಹಾಕಿಕೊಂಡು ಸೀದಾ ಅಲ್ಲಿಗೆ ಹೋಗುವ. ಅಮ್ಮ ಪೆರ್ಲಕ್ಕೆ ಹೋಗಿದ್ದಾರೆ, ನನ್ನ ತಮ್ಮ ಒಳಗೆ ಗೇಮ್ ಆಡ್ತಾ ಇದ್ದಾನೆ. ಓ, ಇಲ್ಲಿದ್ದಾನೆ. ಹಾಯ್ ಫ್ರೆಂಡ್ಸ್, ಇಲ್ಲಿದ್ದಾನೆ. ಗೇಮ್ ಆಡ್. ಹಾ, ಈಗ ನಿಲ್ಲಿಸಿದ. ಗೇಮ್ ಆಡ್ಬೇಕಲ್ಲ ಮಾರಾಯ, ನಾನು ಬರುವಾಗ. ನೀನೆಂತ ಹೀಗೆ ಮಾಡುದು? ಹಾ, ಈಗ ಇದುವೇ ಕೆಲಸ. ಬುಕ್ ಎಲ್ಲಿಂಟು? ಇವನಿಗೆ ಸೆಮ್ ಎಕ್ಸಾಮ್ ಅಂತೆ ಒಂದಕ್ಕೆ. ಇಲ್ಲಿ ಅರ್ಬುದಿದ್ದಾನೆ. ಓ, ಚಾಟಿಂಗ್ ಮಾಡುದು ಮಾರಾಯ. ಓ ಬೋ, I love you. ನಾವು ಫಸ್ಟ್ ಹೋಗಿ ಚಾ ಕುಡಿದು ಸೀದಾ ನಾವು ನಮ್ಮ ಫ್ರೆಂಡಿನ ಮನೆಗೆ ಹೋಗುವ. ಫ್ರೆಂಡಿನ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಆದ್ರೂ ಸಹ ಹೇಳ್ತೇನೆ, ಅವನ ಹೆಸರು ವೈಶಾಖ್ ಜಿ ಅಂತ. ಅಲ್ಲಿಗೆ ಹೋಗುದು. ಈಗ ನಾವು ಮೊದಲು ಚಾಯ್ ಕುಡಿಯುವ ಫ್ರೆಂಡ್ಸ್. ಚಾಯ್ ಕುಡಿಯುವ, ಚಾಯ್ ಕುಡಿಯುವ. ಚಾಯ್ಗೆಂತ, ಚಾಯ್ಗೆಂತ? ಓ, ಒಳ್ಳೆ ನೀರು ದೋಸೆ ಉಂಟು ಒಂದು ಬಟ್ಟಲಿಗೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಆಚೆ ಈಚೆ ಇರ್ಬೋದು, ಯಾಕಂದ್ರೆ ನಮ್ಮ ಮನೆಯಲ್ಲಿ ಹಾಗೆ ಇರ್ತದೆ. ಇದು ಒಂದು ದೋಸೆ, ಒಂದು ಮೂರು ಇರ್ಲಿ ಅಲ್ಲ, ನಾ ಸ್ವಲ್ಪ ಲೇಟ್ ಆಯ್ತು. ಏ, ಪದಾರ್ಥ ಎಂತ ಮಾರ? ಓ ಬ್ರೋ, ಎಂತ ಇಲ್ಲ. ನಾವು ಚಾಯನ್ನು ಸ್ವಲ್ಪ ಬೆಚ್ಚ ಮಾಡುವ. ನಮ್ಮಲ್ಲಿ ಚಾಯ್ ಯಾವತ್ತಿದ್ರು ಒಬ್ಬ ಚಾಯ್ ಬೆಚ್ಚ ಮಾಡಬೇಕು. ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು. ನಿನ್ನೆ ಬರಲೇ ಇಲ್ಲ, ಗಾಳಿ ಬರ್ತಾ ಇತ್ತು ಸ್ವಲ್ಪ ಗಾಳಿ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಬಂದು ನಮ್ಮಲ್ಲಿ ತುಂಬಾ ಚಾಯ್ ಇಡ್ತಾರೆ. ಸಂಜೆಗೆ ಸಹ ಇದೇ ಚಾಯ, ಇದೇ ಚಾಯ. ಒಂದು ಗ್ಲಾಸಿಗೆ ಸ್ವಲ್ಪ ಸಕ್ಕರೆ ಹಾಕುವ. ಎಲ್ಲರಿಗೂ ಗೊತ್ತುಂಟಲ್ಲ ಚಾಯ್. ಸಕ್ಕರೆ ಖಾಲಿ ಆಗಿದೆ ಆಯ್ತಾ, ಉಂಟು ಅದರಲ್ಲಿ. ಅದು ತೆಗಿಲಿಕ್ಕೆ ಉದಾಸೀನ ಆಗ್ತದೆ. ಇದನ್ನು ಹಾಕೋದು ನಮ್ಗೆ ಸಾಕು. ನಾನು ಡೈರೆಕ್ಟ್ ಸ್ಪೂನಲ್ಲೆಲ್ಲ ನಾನು ಹೇಳುದು ಕರೆಕ್ಟ್. ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಗ ಹೇಳಿದ್ದೇನೆ, 11:35 ಆಯಿತು. ಈಗ ನಾವು ಚಾಯ್ ಕುಡಿಯುವ. ಚಾಯ್ಗೆಂತ ಆಗ ಹೇಳಿದ್ದೇನೆ, ದೋಸೆ, ನೀರು ದೋಸೆ, ಸ್ವಲ್ಪ ನೀರು ದೋಸೆ, ಸ್ವಲ್ಪ ಮಿಕ್ಸ್ ಉಪ್ಪಿನಕಾಯಿ, ಸ್ವಲ್ಪ ಲಿಂಬೆ ಕ್ಯಾರೆಟ್ ಎಲ್ಲ ಹಾಕಿದೊಂದು ಉಪ್ಪಿನಕಾಯಿ, ಒಂದು ಗ್ಲಾಸ್ ಚಾಯ. ಇದನ್ನು ತಿನ್ನುವ. ಉಪ್ಪಿನಕಾಯಿ ಇವತ್ತು ಪದಾರ್ಥ ಇಲ್ಲ, ನಿನ್ನೆ ಮುಗ್ದಿದೆ. ಅದಕ್ಕೆ ನಾವು ಸ್ವಲ್ಪ ಉಪ್ಪಿನಕಾಯಿ ಹೀಗೆ ಮಾಡಿ.
ಒಳ್ಳೆ ಪುಳಿ ಉಂಟು ಉಪ್ಪಳ. ಇದು ನಮ್ಮ ಭಾಷೆಯಲ್ಲಿ ತುಳುವಿನಲ್ಲಿ ಉಪ್ಪಳ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಉಪ್ಪಿನಕಾಯಿ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಪಿಕ್ಕಲ್ ಅಂತಾರೆ. ಇದೆಲ್ಲ ಮಿಕ್ಸ್ ಆಗಿರುವ ಉಪ್ಪಿನಕಾಯಿ ಎಲ್ಲ ತಿಂದು ಬರುವ. ಮತ್ತೆ ನಾವು ಫ್ರೆಂಡಿನ ಮನೆಗೆ ಹೋಗುವ ಒಂದು 12 ಗಂಟೆಗೆ. ಏ, 12 ಗಂಟೆಗೆ ಬಸ್ ಉಂಟಾ ಮಾರ್ರೆ? ಅಮ್ಮ ಏಲ. ಹಾಯ್ ಫ್ರೆಂಡ್ಸ್, ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಚಾಯ್ ಎಲ್ಲ ಕುಡಿದು, ದೋಸೆ ಮತ್ತು ಉಪ್ಪಿನಕಾಯಿ ಚಾಯ್ ಎಲ್ಲ ಕುಡಿದು ಸೀದಾ ಫ್ರೆಂಡಿನ ಮನೆಗೆ ಹೋಗುದು. ಅಲ್ಲೊಂದು ಫಂಕ್ಷನ್ ಉಂಟು, ಅವನ ಫ್ರೆಂಡಿನ ಅಕ್ಕನ ಒಂದು ಎಂಗೇಜ್ಮೆಂಟ್ ಉಂಟು. ಸ್ವಲ್ಪ ಕೆಲಸ ಉಂಟು. ಕೆಲಸ ಎಲ್ಲ ಮೊನ್ನೆ ಎಲ್ಲ ಮಾಡಿದ್ದೆವು, ಜಾಲು ಪೈಂಟಿಂಗ್ ಎಲ್ಲ ರಿಪೇರ್ ಎಲ್ಲ ಮಾಡಿ ಆಯಿತು. ಇನ್ನು ಸ್ವಲ್ಪ ಕೆಲಸ ಉಂಟು, ಅದನ್ನು ಮಾಡಿ ಬರುವ. ಅಲ್ಲಿಗೆ ಸೀದಾ ಹೋಗುವ. ಗಂಟೆ ಎಷ್ಟು ಗಂಟೆ ಆಯಿತು? 12:50 ಆಯಿತು. ಸೀದಾ ಹೋಗುವ. ಒಳ್ಳೆ ರೀತಿಯಲ್ಲಿ ಗಾಳಿ ಸಹ, ಒಳ್ಳೆ ರೀತಿಯಲ್ಲಿ ಬಿಸಿಲು ಉಂಟು. ಬಿಸಿಲು ಅಷ್ಟು ಖಾರ ಇಲ್ಲ, ಸ್ವಲ್ಪ ಒಂದು ನೈಸ್ ಬಿಸಿಲು. ಒಳ್ಳೆ ಡ್ರೆಸ್ ಎಲ್ಲ ಹಾಕಿ ಅಲ್ಲಿಗೆ ಸೀದಾ ಹೋಗುವ. ಹಾಯ್ ಫ್ರೆಂಡ್ಸ್, ನಾವು ಫ್ರೆಂಡಿನ ಮನೆಗೆ ರೀಚ್ ಆದೆವು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 12:30 ಆಯಿತು. ಈಗ ನಾನೊಂದು ಮುತ್ತಪ್ಪ ಎಂಬ ಒಂದು ಬಸ್ ಉಂಟು, ಉಪ್ಪಳಗೆ ಹೋಗುವ ಬಸ್ಸು, ಆ ಬಸ್ಸಲ್ಲಿ ಬಂದದ್ದು. ಇಲ್ಲಿಗೆ 10 ರೂಪಾಯಿ, ಅಲ್ಲಿಂದ ಬರಲಿಕ್ಕೆ 10 ರೂಪಾಯಿ. ಈಗ ನಾವು ಫ್ರೆಂಡಿನ ಮನೆಗೆ ರೀಚ್ ಆಗಿದ್ದೆವು. ಫ್ರೆಂಡ್, ಇದು ಒಂದು ವಿಶೇಷ ಉಂಟು ಈ ಏರಿಯಾಕ್ಕೆ. ಇದು ನಮ್ಮ ಊರೇ. ಒಂದೂವರೆ ವರ್ಷ ಹಿಂದೆ ನಮ್ಮ ಊರೇ ಇದು. ಈಗ ನಾವು ಇದು ಇಲ್ಲೊಂದು ಕಾಣ್ತದಲ್ಲ ಬ್ಯಾಕ್ ಸೈಡಲ್ಲಿ, ಇದು ನಮ್ಮ ರೂಮು. ರೂಮಿಂದ ನಾವು ಒಂದೂವರೆ ವರ್ಷ ಹಿಂದೆ ಮನೆ ಕಟ್ಟಿ ನಡುಬೈಲಲ್ಲಿ ಕುಳಿತುಕೊಂಡದ್ದು. ಇದು ನಮ್ಮ ಊರೇ. ಅಶ್ವಥ್ ಜಿ ಅಂತ ಉಂಟಲ್ಲ, ಆ ಜಿ ಎಂಬುದು ಗೋಳಿದಡ್ಕ ಅಂತ ಅರ್ಥ. ಹಾಯ್ ಫ್ರೆಂಡ್ಸ್, ನನ್ನ ಫ್ರೆಂಡ್ ಇವನು ವೈಶಾಖ್ ಅಂತ. ಇವನ ಮನೆಯಲ್ಲಿ ಫಂಕ್ಷನ್ ಉಂಟು, ಇವನ ಅಕ್ಕನ ಒಂದು ಎಂಗೇಜ್ಮೆಂಟು. ಅದಕ್ಕೆ ಕೆಲಸಕ್ಕೆ ಈಚೆಗೆ ಬಂದದ್ದು. ಇದು ಸ್ವಲ್ಪ ಇರುದು ಕೆಲಸ, ಇನ್ನು ಸ್ವಲ್ಪ ದಿವಸ ಕೆಲಸ ಮಾಡ್ಲಿಕ್ಕೆ ಉಂಟು. ಹಾಂ, ಏನು ಬಿಸಾಡ. 1, 2, 3, ಸ್ಟಾರ್ಟ್. ಅಲ್ಲಕ್ಕೊಂಡ್ಪೆ. ಸರಿ, ಗಾಡಿ ರಶ್ ಉಂಡು, ಮದಿಮೆ ಉಂಡು ಅವನು ಅದ. ಹಾಂ ಹಾಂ, ಇತ್ತಿದೆ ಈಗ ಬೀಳ್ಬೇಕೆ. ಒನ್, ಯಾ, ಒಂದು ಬಿತ್ತೋಗ ಕಟ್ಟು, ಮೂರು ಬಿತ್ತು ಇದೆಲ್ಲಿ. ಹ್ಞೂ, ಪುಳಿ ಇದೊಂದು ನಾಸ್ಟಾಲಜಿ ಫೀಲ್ ಅಲ್ಲ. ಎಲ್ಲ ತಿರುಗ್ಲಿಕ್ಕೆ ಹೋಗ್ತಾರೆ. ಛೇ, ತಿರುಗಿಲ್ಲ. ಬಿದ್ದು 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 ಇಲ್ಲಿ ಒಂದು. ಹಾಯ್ ಫ್ರೆಂಡ್ಸ್, ಈಗ ಫ್ರೆಂಡಿನ ಮನೆಯಲ್ಲಿ ಕೆಲಸ ಉಂಟು. ಕೆಲಸ ಸ್ವಲ್ಪ ಕೆಲಸ ಮಾಡಿ ಆಯಿತು, ಹುಲ್ಲೆಲ್ಲ ತೆಗ್ದಾಯ್ತು. ಇನ್ನು ಸ್ವಲ್ಪ ಕೆಲಸ ಉಂಟು. ಆ ಕೆಲಸ ಮಾಡಿ ಮತ್ತೊಂದು ರಾತ್ರಿ ಹೊತ್ತು 8:30ಗೆ ಮನೆಗೆ ಹೋಗುದು. ಆ ಕೆಲಸ ಮಾಡುವ ಈಗ. ಈಗ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್. ಇವತ್ತೊಂದು ನನ್ನ ಲೈಫಲ್ಲಿ ನಡೆದ, ನಾನು ಮನೆಯಿಂದ ಈ ಫ್ರೆಂಡಿನ ಮನೆಗೆ ಬಂದದ್ದು. ಈಗ ಒಂದು 12:30ಗೆ ಬಂದಿದ್ದೇನೆ. ಈಗ ಗಂಟೆ ಎಷ್ಟು? 2 ಗಂಟೆ ಕಳೀತು, 2:20 ಆಯಿತು. ಇನ್ನು ಕೆಲಸ ಮಾಡುವ. ಇವತ್ತಿನ ವಿಡಿಯೋ ಇಷ್ಟೇ. ಎಲ್ಲರಿಗೆ ಬಾಯ್ ಬಾಯ್.